ಎಷ್ಟನೇ ಸರಿ ಬರ್ತಿದ್ದೀರಾ?
ಇದು ಎರಡನೇ ಸತಿ. ಫಸ್ಟ್ ಟೈಮ್ ಬಂದಾಗ ನಾವೇನ್ ಕಾಯಿ ಸಂಕಲ್ಪ ಮಾಡ್ಕೊಂಡಿರ್ಲಿಲ್ಲ, ಬಟ್ ದೇವ್ರ ದರ್ಶನ ಮಾತ್ರ ಮಾಡ್ಕೊಂಡು ಹೋಗಿದ್ವಿ. ಈ ಸತಿ ಯಾಕೋ ಕಾಯಿ ಸಂಕಲ್ಪ ಮಾಡ್ಕೋಬೇಕು ಅಂತ ತುಂಬಾ ಅನಿಸ್ತು. ದೇವ್ರ ಸನ್ನಿಧಾನಕ್ಕೆ ಬರ್ಲೇಬೇಕು, ರಾಯರ ಸನ್ನಿಧಾನಕ್ಕೆ ಹೋಗ್ಲೇಬೇಕು ಅಂತ ಬಂದು ಈ ಸತಿ ನಾವು ಕಾಯಿ ಸಂಕಲ್ಪ. ವಿಗ್ರಹ ನೋಡ್ತಿದ್ರೆ ಅದು ಸ್ವರೂಪನೇ ಅಲ್ಲಿ ಬಂದು ಕೂತಿದ್ದಾರೆ ಏನೋ, ಎದ್ದು ಬರ್ತಾ ಇದಾರೆ ರಾಯರು ನಮಗೆ ಅನುಗ್ರಹ ಮಾಡ್ಲಿಕ್ಕೆ ಕೂತಿದ್ದಾರೆ ಅಂತಾನೆ ನಮಗೆಲ್ಲರಿಗೂ ಅನ್ಸೋದು. ನೋಡಿದ್ರೆ ಯಾರಿಗೂ ಅದು ವಿಗ್ರಹ ಅಂತ ಅನ್ಸ ಅನ್ಸೋದೇ ಇಲ್ಲ, ರಾಯರೇ ಕೂತಿದ್ದಾರೆ ಅಂತಾನೆ ಅನ್ಸುತ್ತೆ. ಸ್ತ್ರೀಗಳು ಸ್ವಲ್ಪ ಏನ್ ಹೇಳಕ್ಕೂ ಆಗಲ್ಲ, ಬಟ್ ಎಲ್ಲಾರು ದರ್ಶನಕ್ಕೋಸ್ಕರನೇ ಬರ್ತಾರೆ. ಬಟ್ ಸ್ವಲ್ಪ ಏನಂತ ಅಂದ್ರೆ ತುಂಬಾ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಪ್ರದಕ್ಷಿಣೆ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಬಿಟ್ರೆ ಎಲ್ಲದೂ ನಮಗೆ.
ಕರ್ನಾಟಕದ ಎರಡನೇ ಮಂತ್ರಾಲಯ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್, ಯಾಕಂತಂದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅಟ್ಲೀಸ್ಟ್ ಇಲ್ಲಿ ಇರೋದಕ್ಕೆ ಎಲ್ಲಾರು ಒಂದ್ಸತಿ ಬಂದು ಪ್ರದಕ್ಷಿಣೆ ಹಾಕ್ಬಿಟ್ಟು ರಾಯರ ಅನುಗ್ರಹ ಪಡ್ಕೊಂಡು ಹೋಗೋಣ ಅನ್ನೋದಕ್ಕೋಸ್ಕರನೇ ಬರ್ತಾರೆ. ಅನುಗ್ರಹ ದೇವರ ಅನುಗ್ರಹ ಇರೋದಕ್ಕೇನೆ ಎಲ್ಲಾರು ಇಲ್ಲಿಗೆ ಬರ್ತಿರೋ ಅಂತದ್ದು. ರಾಯರ ಹಾಗೆ ಅನುಗ್ರಹ ಮಾಡ್ತಾರೆ ಅಂತ ನಾವು.
Okay, thank you.
ತುಂಬಾ ಅನ್ಕೊಂಡಿದ್ದಾಗಿದೆ, ತುಂಬಾ ಪವಾಡ ನಡೆಯುತ್ತಾ ಇದೆ. ಇಲ್ಲ ಅಂತ ಏನಿಲ್ಲ, ಅಷ್ಟು ನಂಬಿಕೆ ಇದೆ. ಇಲ್ಲಿ ಯಾರು ಇಷ್ಟು ಜನ ಬರೋದೇ ಇಲ್ಲ. ಪ್ರತಿದಿನ ಎಷ್ಟೊತ್ತಿಗೆ ಬಂದು ಇಷ್ಟೇ ಜನ ಇರ್ತಾರೆ. ರಾಯನ ನಂಬಿದ್ರೆ ಎಷ್ಟಕ್ಕೂ ಮೋಸ ಆಗಿಲ್ಲ. ರಾಯರು ಯಾವಾಗ್ಲೂ ಜೊತೆ ಇರ್ತಾರೆ. ರಾಯರು
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಯಾರೇ ಇರ್ಲಿ, ಎಷ್ಟೇ ಕಷ್ಟ ಇರ್ಲಿ, ನೀವು ಬಂದ್ರೆ ಖಂಡಿತ ಒಳ್ಳೇದಾಗುತ್ತೆ. ಎಲ್ರೂ ಆದಷ್ಟು ನಿಮ್ ಕಷ್ಟ ತೀರಿಸ್ಕೋಬೇಕಾದ್ರೆ ದಯವಿಟ್ಟು ಇಲ್ಲಿ ಹೊನ್ನವ ಕ್ಷೇತ್ರಕ್ಕೆ ಬನ್ನಿ. ನಿಮ್ ಕಷ್ಟಗಳೆಲ್ಲ ತೀರ್ಸಿ ರಾಯರಿದ್ದಾರೆ. ರಾಯರ
ದೇವ್ರ
ನನ್ನ ಹೆಸರು ದಿವಿ ದಿವಿ ಶರ್ಮಾ ಹೇಳಿ. ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀವಿ. ಬಟ್ ನಾನು ಬೇಸಿಕಲಿ ಕಾಶಿ ಬಿಲಾಂಗ್ ಆಗ್ತೀನಿ. ಇಲ್ಲಿ ಡೀಟೇಲ್ಸ್ ನೋಡಿದ್ರು ನನ್ನ ಹಸ್ಬೆಂಡ್, ಅದಕ್ಕೆ ಇಲ್ಲಿ ಬರೋಣ ಇವತ್ತು ಡಿಸೈಡ್ ಮಾಡಿ ಬಂದ್ವಿ. ತುಂಬಾ ಚೆನ್ನಾಗಿದೆ ಟೆಂಪಲ್ ಇದು, ತುಂಬಾ ಪವರ್ಫುಲ್ ಅನ್ಸುತ್ತೆ. ಸೊ ಚೆನ್ನಾಗಿ ದರ್ಶನ ಸಿಕ್ತು. ಅದಕ್ಕೆ ಮ್ಯಾನೇಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಎಷ್ಟು ರಶ್ ಇದೆ, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ತಾ ಇದ್ದಾರೆ. Thank you. Definitely ಅದೇ ಪ್ರಸಾದ ಎಲ್ಲ ತಗೊಂಡು ಹೋಗ್ತಾ ಇದೀವಿ ಮನೆಗೆ. ಎಲ್ರಿಗೂ ಕೂಡ ಯಾರ್ಯಾರು ಸಿಕ್ಕಿದ್ರೆ ಅಟ್ಲೀಸ್ಟ್ ಅಲ್ಲಿ ಬಂದಿದ್ದೀವಿ ಹೇಳೋಣ, ಆಮೇಲೆ ಪ್ರಸಾದ ಶೇರ್ ಮಾಡ್ತೀನಿ.
ಒಂಥರ ಪಾಸಿಟಿವ್ ವೈಬ್ಸ್ ಇದೆ. ಈ ದೇವಸ್ಥಾನ ಬಂದಿದ ತಕ್ಷಣ ಒಂಥರ ಪಾಸಿಟಿವ್ ಅನ್ಸುತ್ತೆ. ಎಷ್ಟೇ ಕಷ್ಟ ಇರ್ಲಿ, ಇಲ್ಲಿಗೆ ಬಂದಿದ ತಕ್ಷಣ ಏನೋ ಒಂಥರ ಖುಷಿ, ನೆಮ್ಮದಿ ಸಿಗುತ್ತೆ.
ಕರ್ನಾಟಕದ ಎರಡನೇ ಮಂತ್ರಾಲಯ ಅಂತಾರೆ.
ಖಂಡಿತ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅಷ್ಟು ಜನ ಬರ್ತಾರೆ, ಇದೇ ಸಾಕ್ಷಿ. ಮಂತ್ರಾಲಯದಲ್ಲಿ ಹೆಂಗಿರ್ತಾರೋ ಜನ ಅದೇ ತರ ಜನ ಇರ್ತಾರೆ. ಪ್ರತಿ ವಾರ ಪ್ರತಿ ದಿನ ಇರ್ತಾರೆ, ಬುಧವಾರ ಅಂತಲ್ಲ. ಆ ರಾಯನ ಅಷ್ಟು ನಂಬಿಕೆ ಇದೆ, ಅಷ್ಟು ಪವಾಡ ನಡೆಸ್ತಿದೆ.
Okay, thank you.